ಮಕ್ಕಳು ಹುಟ್ಟುತ್ತಾ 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 ಮಕ್ಕಳಾಗಿರ್ತಾರೆ, ಬೆಳೀತಾ ಬೆಳೀತಾ ಏನಾಗಿರ್ತಾರೆ? ದಾಯಾದಿಗಳಾಗಿರ್ತಾರೆ ಅಂತ. ಇವತ್ತು ಎಲ್ಲರಲ್ಲೂ ಮಾನವತೆ ಸತ್ತೋಗಿದೆ ಕಣ್ರವ. ಪುಣ್ಯವಂತರೇ, ದಯಮಾಡಿ ಈ ಮಾತನ್ನು ಕೇಳಿಸ್ಕೊಳ್ಳಿ. ಮಾನವತೆ ಹೆಂಗ್ ಸತ್ತೋಗಿದೆ ಅಂತ ಅಂದ್ರೆ, ಇವತ್ತು ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ತಾಯಿ ಈ ಬಾಂಧವ್ಯಕ್ಕೆ ಬೆಲೆ ಇಲ್ದಂಗೆ ಆಗೋಗಿದೆ ನೋಡಿ. ಮೊನ್ನೆ ದಿನ ಒಂದು ಅನಾಥಾಶ್ರಮಕ್ಕೆ ಒಬ್ಬ ಅಣ್ಣ ತಮ್ಮನನ್ನ ಕರ್ಕೊಂಬರ್ತಾನೆ. ತಮ್ಮನಿಗೆ ಪಾಪ ಪೋಲಿಯೋ ಆಗೋಗಿದೆ. ಆ ಪೋಲಿಯೋ ಆಗಿರುವಂಥ ತಮ್ಮನನ್ನ ದಯವಿಟ್ಟು ಕೇಳಿಸ್ಕೊಳ್ಳಿ, ಅವನಿಗೆ ನಡೆಯೋಕ್ಕಾಗೋದಿಲ್ಲ. ಕೋಲೂರು ಕಂಡು ಪಾಪ ಹೆಂಗೋ ತೆವಳ್ಕೊಂಡು ತೆವಳ್ಕೊಂಡು ನಡೀತಾನೆ. ಪಾಪ ತಾಯಿ ತಂದೆ ಇಬ್ಬರೂ ಇಲ್ಲ. ಅಣ್ಣನಿಗೆ ಮದುವೆ ಆಯಿತು. ಆ ಸೊಸೆ ಬಂದ್ಲಲ್ಲ, ಹೆಂಡತಿ ಬಂದ್ಲಲ್ಲ, ಅಣ್ಣನ ಹೆಂಡತಿ ಅತ್ತಿಗೆ, ಅವಳು ಒಂದೇ ತಿಂಗಳೊಳಗಡೆ ಅವಳ ಗಂಡನಿಗೆ ಟಾರ್ಚರ್ ಕೊರೋಕೆ ಶುರು ಮಾಡಿದ್ಲು. ನಿನ್ನ ತಮ್ಮನ್ನ ಕರ್ಕೊಂಡೋಗಿ ಎಲ್ಲಾರ ಬಿಟ್ಬಿಟ್ಟು ಬಾ, ಇಲ್ಲ ಅಂದರೆ ನಾನೇ ಊಟಕ್ಕೆ ವಿಷ ಹಾಕಿ ಸಾಯಿಸ್ಬಿಡ್ತೀನಿ, ನಮ್ಮ ಕೈಲಿ ನೋಡ್ಕೊಳಕ್ಕಾಗಲ್ಲ ಇವನ್ನ ಅಂತೇಳಿ. ಅಯ್ಯೋ ಕಂದ, ಆ ಪಾಪ ಅವನು ಚೆನ್ನಾಗಿದ್ರೆ ಅವ್ರ ಜೊತೆಲಿ ಇರ್ತಿರ್ಲಿಲ್ಲ, ಹೊಂಟೋಗುನು ಎಲ್ಲಾದ್ರೂ. ಅವನಿಗೆ ಪೋಲಿಯೋ ಆಗಿದೆ, ನಡೆಯೋಕ್ಕಾಗಲ್ಲ, ತೆವಳ್ಕೊಂಡ್ ತಿರ್ಗಾಡ್ತಾನೆ. ಒಂದು ತುತ್ತು ಅನ್ನಕ್ಕೋಸ್ಕರ ನನಗೊಂದು ತುತ್ತು ಅನ್ನ ಕೊಡ್ರವ ಸಾಕು, ನಿಮ್ಮ ಮನೇಲಿ ಎಲ್ಲೋ ಒಂದು ಮೂಲೆಯಲ್ಲಿ ಬಿದ್ದಿರ್ತೀನಿ ಅಂದರೆ, ಅವ ಅಣ್ಣ ಆ ತಮ್ಮನ್ನ ಕರ್ಕೊಬಂದು ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟು ಹೇಳ್ತಾನೆ, ನನಗೂ ಈ ತಮ್ಮನಿಗೂ ಯಾವ ಸಂಬಂಧವೂ ಇಲ್ಲ ಸ್ವಾಮಿ, ಅವನು ಸತ್ತೋದ್ರೂ ನಾವು ನೋಡೋಕೆ ಬರೋದಿಲ್ಲ, ಮಡಿಕಳಿ ನೀವೇ ಅಂತ ಹೇಳ್ತಾನಲ್ಲ. ವಾ, ಮನುಷ್ಯತ್ವ ಇದ್ದದೇನ್ರವ. ನಿಜವಾಗ್ಲೂ ಆ ಕಂದನನ್ನು ನೋಡಿ ಆ ಹುಡುಗ ನಡೆಯೋಕ್ಕಾಗ್ತಾ ಇಲ್ಲ, ತೆಳುಕಂತ ತಿರ್ಗಾಡ್ತಾನೆ, ಕಣ್ಣೀರಾಗ್ತಾ ಇದ್ದಾನೆ. ಅವ್ರಣ್ಣ ಬಾಂಡ್ ಪೇಪರ್ ಮೇಲೆ ಬರ್ಕೊಟ್ಟ ಏನಂತ, ನನ್ನ ತಮ್ಮನಿಗೂ ನನಗೂ ಸಂಬಂಧ ಇಲ್ಲ, ನಾಳೆಯಿಂದ ಅವನಿಗೂ ನನಗೂ ಯಾವ ಸಂಬಂಧ ಇಲ್ಲ, ಅವ್ನು ಸತ್ತೋದ್ರೂ ನಾವು ಬಂದು ನೋಡೋದಿಲ್ಲ ಸ್ವಾಮಿ, ನೀವೇ ಇಟ್ಕೊಳ್ಳಿ, ನನ್ನ ಹೆಂಡ್ತಿ ದಿನಾ ನನಗೆ ಹಿಂಸೆ ಕೊಡ್ತಾವಳೆ, ಟಾರ್ಚರ್ ಕೊಡ್ತಾವಳೆ ಅಂದರೆ, ಅವಳ ಮಗನೇ ಹಿಂಗಾಗಿದ್ರೆ ಸುಮ್ಮನೆ ಆಯ್ತಿದ್ಲವ, ತಕೋಗ್ಬಿಟ್ಬಿಡ್ತಿದ್ಲ. ಮನುಷ್ಯತ್ವ ಯಾಕೆ ಸತ್ತೋಗ್ತಾ ಇದೆ ದಿನೇ ದಿನೇ ಮಾನವರಲ್ಲಿ? ಸಾವಿರಾರು ಕೋಟಿ ದೇವಸ್ಥಾನಗಳು ಉಟ್ಕೋತಾವೆ, ಸಾವಿರಾರು ಕೋಟಿ ಸಾವಿರ ಸಾವಿರ ದೇವಸ್ಥಾನಗಳು ಉಟ್ಕೋತಾವೆ, ಒಂದೊಂದು ಊರಿಗೆ ಹತ್ತತ್ತು ದೇವಸ್ಥಾನಗಳವೆ. ಆದರೂ ಕೂಡ ಮನುಷ್ಯನಿಗೆ ಮಾನವತೆ ಸತ್ತೋಗ್ತಾ ಇದೆಯಲ್ಲ. ಆ ಅನಾಥಾಶ್ರಮದ ಒಬ್ಬ ವ್ಯಕ್ತಿ ಕೇಳ್ತಾನೆ, ಏನಪ್ಪ ಅವನಿಗಂತೂ ತನ್ನ ನಾನೇ 5,000 ತಿಂಗಳು ಕೊಡ್ತೀನಿ, ನಿನ್ನ ಮನೇಲಿ ಸಾಕೊಂಡಿರ್ತೀಯ ಅಂತ ಕೇಳಿದಾಗ ಅಣ್ಣ ಹೇಳ್ತಾನೆ, ಇಲ್ಲ ಸ್ವಾಮಿ, 5 ಅಲ್ಲ 10,000 ಕೊಟ್ಟರು ಇವನು ಬೇಡ ನಮಗೆ, ನನ್ನ ಹೆಂಡತಿ ಹಿಂಸೆ ತಡಿಕಾಯ್ತಾ ಇಲ್ಲ, ಇವನ್ನ ಇಲ್ಲೇ ಉಳಿಸ್ಕೊಬಿಡಿ ಸ್ವಾಮಿ.
ಅವನು ಸತ್ತೋದಾಗ ನೀನು ನೋಡಕ್ ಬರೋದಿಲ್ವೇನೆಯಾ? ಇಲ್ಲ ಸ್ವಾಮಿ, ನೋಡಕ್ ಬರಲ್ಲ. ಅವನಿಗೂ ಅವನಿಗೂ ಯಾವ ಸಂಬಂಧ ಇಲ್ಲ ಸ್ವಾಮಿ ಅಂತ. ಮನುಷ್ಯತ್ವ ಸತ್ತೋಯ್ತಲ್ರವ್ವ, ಮನುಷ್ಯತ್ವ ಸತ್ತೋಯ್ತಲ್ರವ್ವ. ಆ ಪುಣ್ಯವಂತ ಮಗು ಪಾಪ ತಂದೆ ತಾಯಿ ಅಥವಾ ತಾಯಿ ಇದ್ರೆ ಆ ಮಗುನಲ್ಲಿ ಕಳಿಸ್ಕೊಡ್ತಿದ್ಲೇನ್ರವ್ವ? ಇಲ್ಲ. ಅದಕ್ಕಾಗಿ ಹೇಳ್ತೀನಿ ಅವ್ವ, ನೀವು ಎಷ್ಟೇ ಆಸ್ತಿ ಅಂತಸ್ತು ಐಶ್ವರ್ಯ ಸಂಪಾದನೆ ಮಾಡಿ, ಒಂಚೂರು ಮನುಷ್ಯತ್ವ ಕರುಣೆ ಇಲ್ಲ ಅಂದಮೇಲೆ ಅವೆಲ್ಲ ವ್ಯರ್ಥ. ಏನಪ್ಪ ಏನಪ್ಪ, ಅವೆಲ್ಲ ಮನುಷ್ಯರಿಗೆ ಒಂಚೂರು ಕರುಣೆ ಇಲ್ಲ ಅಂದರೆ ನೀವು ಎಷ್ಟೇ ಸಂಪಾದನೆ ಮಾಡಿದ್ರು ವ್ಯರ್ಥ. ಆ ಅಣ್ಣ ತಂಗಿ, ಆ ಅಣ್ಣ ಅತ್ತಿಗೆ ಏನು 1000 ವರ್ಷ ಬದುಕ್ತಾರ? ಅವ್ರ ಮಕ್ಳೇನಾರು ಹಿಂಗೆ ಆಗೋದ್ರೆ ತಗೊಂಡೋಗಿ ಎಸ್ದು ಬಿಡ್ತಿದ್ರ? ನೋಡಿ, ಆ ಹುಡುಗ ಅನಾಥಾಶ್ರಮದಲ್ಲಿದ್ದಾನೆ, ತೆಳ್ಕೊಂಡ್ ತಿರ್ಗಾಡ್ತಾನೆ, ಸ್ನಾನ ಇಲ್ಲ. ಯಾಕೆಂದ್ರೆ ಅದು ಅನಾಥಾಶ್ರಮ. ಯಾವಾಗಲೂ ಒಂದ್ಸರಿ ಸ್ನಾನ ಊಟ ಕೊಡ್ತಾರೆ, ಆದರೆ ಪ್ರೀತಿ ಸಿಗುದಿಲ್ವಲ್ವ. ಅದಕ್ಕಾಗಿ ಮಕ್ಕಳು, ಅಂಗವಿಕಲ ಮಕ್ಕಳಿದ್ರೆ ದಯವಿಟ್ಟು ಅವರನ್ನು ತೆಗಳಬೇಡಿ, ಅವ್ರಿಗೆ ಹಿಂಸೆ ಕೊಡಬೇಡಿ, ಅವ್ರಿಗೆ ಬೈಬೇಡಿ. ಅದು ಅವನ ತಪ್ಪಲ್ಲ, ಅವನ ತಪ್ಪಲ್ಲ, ಅದು ಪ್ರಕೃತಿಯಿಂದ ಆಗಿರ್ತಕ್ಕಂಥದ್ದು. ಅಂಥ ಮಕ್ಕಳನ್ನು ಪೂಜ್ಯ ಭಾವನೆಯಿಂದ ನೋಡ್ರವ್ವ, ಪ್ರೀತಿಯಿಂದ ಕಾಣ್ರವ್ವ ಅನ್ನುವಂಥ ಮಾತನ್ನು ಹೇಳಿ ಮನುಷ್ಯತ್ವಕ್ಕೆ ನಾವೆಲ್ಲ ಬೆಲೆ ಕೊಡೋಣ. ಅದಕ್ಕೆ ಕುವೆಂಪುರವರು ಹೇಳಿದ್ರು, ನೀನು ಹಿಂದೂ ಆಗಿರು, ನೀನು ಕ್ರೈಸ್ತನಾಗಿರು, ನೀನು ಮುಸಲ್ಮಾನನಾಗಿರು, ನೀನು ಸಿಖ್ಖನಾಗಿರು, ನೀನು ಪಾರಸಿ ಆಗಿರು, ಯಾವುದೇ ಧರ್ಮದವನಾಗಿದ್ರೂ ಕೂಡ ಮೊದಲು ನೀನು ಮಾನವನಾಗಪ್ಪ ಸಾಕು, ಮನುಷ್ಯರಾಗು. ಮನುಷ್ಯರಾದರೆ ನೋಡಿ, ಆ ಭಗವಂತನಿಗೂ ಕೂಡ ನಮ್ಮ ಒಳ್ಳೇದು ಮಾಡ್ತಾನೆ. ತಂದೆ ತಾಯಿಗಳ ಅನ್ನ ಹಾಕಿದ್ರೆ ಸಾಕು, ದೇವಸ್ಥಾನಕ್ಕೆ ಹೋಗಿ ಏನು ಹೋಮ ಹವನ ಏನು ಮಾಡಿಸ್ಬೇಕಾಗಿಲ್ಲ. ಅಲ್ಲಿ ಹೋಗಿ ಎಲ್ಲೋಗಿ ಎಲ್ಲೋ ತೆಂಗಿನಕಾಯಿ ಕಟ್ಟಾರಂತಲ್ಲ, ಅಲ್ಲೋಗಿ ತೆಂಗಿನಕಾಯಿ ಕಟ್ಟಿ ಉಳ್ಳಾಳ ಸೇವೆ ಮಾಡಬೇಕಾಗಿಲ್ಲ. ಅಪ್ಪ ಅವನಿಗಂತೂ ತನ್ನ ಹಾಕಿ ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಗೆ ಯಾವುದೇ ರೋಗ ರುಜಿನ ಬರೋದಿಲ್ಲ, ಕಾಯಿಲೆಗಳು ಬರೋದಿಲ್ಲ, ಸಮಸ್ಯೆನೇ ಇರೋದಿಲ್ವಲ್ಲ. ಸಮಸ್ಯೆ ಶುರುವಾಗೋದು ಯಾವಾಗ? ಅವನ ಮೇಲೆ ಇವನು, ಇವನ ಮೇಲೆ ಅವನು ಚಾಡಿ ಹೇಳ್ದಾಗ ಸಮಸ್ಯೆ ಶುರುವಾಗೋದು. ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ನಾವು ತೆಂಗಿನಕಾಯಿ ಬಡಿಸ್ಕೊಂಡು ಕಾಯಿ ಕಟ್ಬಿಟ್ಟು ಅಂತ್ರ ಮಾಡಿಸ್ಕೊಬಂದ್ರೆ ಒಳ್ಳೇದಾಗೋಂಗಿದ್ರೆ ಈ ಪ್ರಪಂಚದಲ್ಲಿ ಬಡವರೇ ಇರ್ತಿರ್ಲಿಲ್ವಲ್ಲಪ್ಪ. ದೇವಸ್ಥಾನದೊಳಗಡೆ ಹೋಗಿ ನಾವು ಕೈ ಮುಗಿದು ಕೇಳ್ಕೊತೀವಿ, ಸ್ವಾಮಿ ನನಗೆ ಒಳ್ಳೇದು ಮಾಡು ಅಂತ. ಯಾವತ್ತೋ ಒಂದಿನ ಹೋಗಿ ಕೈ ಮುಗಿತೀವಿ ಅಲ್ವಾ? ನಮಗೆ ಒಳ್ಳೇದು ಮಾಡೋದಾಗಿದ್ರೆ ಭಗವಂತ ಹೊರಗಡೆ ಕುಂತಿರ್ತಕ್ಕಂಥ ನೂರಾರು ಜನ ಭಿಕ್ಷುಕರು ಯಾಕಿದ್ದಾರೆ? ದೇವ್ರು ಎಲ್ಲರಿಗೂ ಕೊಡೋದಾಗಿದ್ರೆ ಆ ಭಿಕ್ಷುಕರಿಗೂ ಕೊಡ್ಬೇಕಾಗಿತ್ತಲ್ಲ. ಕೆಲವು ಜನ ಅಂತಾರೆ, ಅಯ್ಯೋ ಅವ್ರವ್ರ ಕರ್ಮದ ಫಲ ಅಂತ. ಯಾವ ಕರ್ಮನೂ ಇಲ್ಲ, ಬದನೆಕಾಯಿನೂ ಇಲ್ಲ ಅಲ್ಲಿ. ಏನೋ ಅವರವರು ಒಂದು ಪ್ರಕೃತಿಯಿಂದ ಹಂಗಾಗೋಗಿರ್ತಾರೆ. ಹಾಗಾಗಿ ಎತ್ತವರಿಗೆ ಸೇವೆ ಮಾಡಿ ಅಂತ ಬಡವ್ರಿಗೆ ಯಾರು ನಿಮ್ಮ ಮನೇಲಿ ಅನ್ನ ಹೆಚ್ಚಾಗಿದ್ದರೆ ಚರಂಡಿಗೆ ಸುರಿಬೇಡಿ. ಯಾರಾದರೂ ಆ ಥರ ಭಿಕ್ಷುಕರು ಬಂದರೆ ಪ್ರೀತಿಯಿಂದ ಕೊಡ್ರಿ, ಅವ್ರಿಗೊಂದು ತುತ್ತು ಅನ್ನ ಹಾಕಿ ಅವ್ರಿಗೊಂದು ಬದುಕುದನ್ನು ಹೇಳ್ಕೊಡಿ ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮನುಷ್ಯತ್ವಕ್ಕೆ ಜಯವಾಗಲಿ, ಮಾನವತೆಗೆ ಜಯವಾಗಲಿ. ಅದಕ್ಕೆ ಬಸವಣ್ಣನವರು ಹೇಳದ್ದು, ಮಾನವತೆಗೆ ಜಯವಾಗಲಿ ಅಂತ ಹೇಳಿದ್ದವರು ಬಸವಣ್ಣನವರು. ಹೇಳೋದೇನೆಂದ್ರೆ ಮನುಷ್ಯತ್ವಕ್ಕೆ ಜಯವಾಗಲಿ. ಇಲ್ಲಿ ಧರ್ಮ, ಜಾತಿ, ಭೇದ ಯಾವುದು ಬೇಡವ. ಸ್ಮಶಾನಕ್ಕೆ ಹೋಗಿ 6 ಅಡಿ 3 ಅಡಿ ಜಾಗಕ್ಕೆ ಮಲಿಕೊಂಡಾಗ ಯಾವ ಜಾತಿ ಬಂದದ್ರವ, ಯಾರ ಜಾತಿ ಅಂತ ಕಂಡುಹಿಡಿಕಾದ ಆಗಲ್ಲ. ಹಾಗಾಗಿ ಇವತ್ತು ಇಷ್ಟೊಂದು ನಾವೆಲ್ಲ ಪ್ರಗತಿಪರ ಹೊಂದುತ್ತಾ ಇದ್ದೀವಿ ಅಂತ. ಆದ್ದರಿಂದ ತಂದೆ ತಾಯಿಗಳಿಗೆ ಅನ್ನ ಹಾಕಿ, ಆ ಎತ್ತವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ಅತ್ತೆ ಮಾವ್ರ ಸೇವೆ ಮಾಡಿ, ಗುರು ಹಿರಿಯರಿಗೆ ಗೌರವ ಕೊಡಿ. ಪ್ರತಿದಿನ ನಮ್ಮ ಮನೆಯಲ್ಲಿ ಏನು ಮನೆ ಮುಂದ್ಗಡೆ ರಂಗೋಲಿ ಹಾಕಿ, ಮನೆ ಕಸವನ್ನು ಗುಡಿಸಿ, ಸಂತೋಷವಾಗಿ ಮನೆ ಬೃಂದಾವನ ಇರುವಂಗೆ ನೋಡ್ಕೊಳ್ಳಿ. ಆವಾಗಲೇ ನಿಮಗೆಲ್ಲರಿಗೂ ಕೂಡ ಆ ಪ್ರಕೃತಿ ಮಾತೆ ಒಳ್ಳೇದು ಮಾಡ್ತಾಳೆ. ಯಾಕೆಂದರೆ ನಮ್ಮಲ್ಲೇ ದಾರಿದ್ರ್ಯ ಇಟ್ಕೊಂಡು ನಾವು ಎಷ್ಟೇ ದೇವ್ರ ತಿರುಗಿದ್ರೂ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೇಳಿ ಆ ಮನುಷ್ಯತ್ವಕ್ಕೆ ನಾವೆಲ್ಲ ಬೆಲೆ ಕೊಡೋಣ, ಮಾನವತೆಗೆ ಜಯವಾಗಲಿ ಎಂಬುದಾಗಿ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.